ದೊಡ್ಮನೆಯಲ್ಲಿ ಗಳಗಳನೆ ಅತ್ತ ಖ್ಯಾತ ನಿರೂಪಕಿ. ನನ್ನ ಪತಿ ನನ್ನ ಸ್ನೇಹಿತೆಯನ್ನೇ ಮದುವೆ ಆಗಿದ್ರು. ಡಿವೋರ್ಸ್ ಸ್ಟೋರಿಯ ಕಟು ಸತ್ಯ ರಿವೀಲ್. ನ್ಯೂಸ್ ಆಂಕರ್ ಗಿಚ್ಚಿ ಗಿಲಿಗಿಲಿ ರನ್ನರ್ ಅಪ್ ಆದಂತಹ ಜಾಹ್ನವಿ ಈಗ ಬಿಗ್ ಬಾಸ್ ಮನೆಯಲ್ಲಿ ಲಾಕ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಡಿವೋರ್ಸ್ ಕಥೆಯನ್ನ ಜಾಹ್ನವಿ ಬಿಚ್ಚಿಟ್ಟಿದ್ದಾರೆ. ಡಿವೋರ್ಸ್ ಪಡೆಯುವ ಮುನ್ನವೇ ಪತಿ ಬೇರೊಂದು ಮದುವೆ ಆಗಿದ್ರು ಅನ್ನುವಂತಹ ಸತ್ಯವನ್ನ ಜಾಹ್ನವಿ ಬಿಚ್ಚಿಟ್ಟಿದ್ದಾರೆ. ಪತಿ ಮದುವೆ ಆಗಿರೋದು ಬೇರೆ ಯಾರನ್ನೂ ಅಲ್ಲ, ತಮ್ಮ ಸ್ನೇಹಿತೆಯನ್ನೇ ಎನ್ನುವಂತಹ ಕಹಿ ಸತ್ಯವನ್ನ ಜಾಹ್ನವಿ ಬಿಗ್ ಬಾಸ್ ಮನೆಯಲ್ಲಿ ರಿವೀಲ್ ಮಾಡಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ವಿಜಯದಶಮಿ ಹಬ್ಬದ ಸಂಭ್ರಮ ಇತ್ತು. ಹಬ್ಬದ ಸಂಭ್ರಮದ ನಡುವೆನೇ ತಮ್ಮ ಜೀವನದ ಕಹಿ ಘಟನೆಯನ್ನ ಜಾಹ್ನವಿ ನೆನೆದಿದ್ದಾರೆ. ನಮ್ಮದು ಸಂಪ್ರದಾಯಸ್ಥ ಕುಟುಂಬ, ಹೊರಗಡೆ ಜನ ಏನಾದರೂ ಅಂತಾರೆ ಅಂತ ಇಬ್ಬರನ್ನೂ ಸಹ ಒಂದು ಮಾಡಿ ಒಂದು ಮಾಡಿ ಕಳಿಸ್ತಾ ಇದ್ರು. ಆಮೇಲೆ ಏನೋ ಒಂದಾಯಿತು, ಅದನ್ನ ನೋಡಿ ಇಷ್ಟಾದ್ಮೇಲೆ ಬೇಡ ಅಂತ ಅಂದರು. ಅದಾದ್ಮೇಲೆ ದೂರಾನೇ ಆಗೋದ್ವಿ. ನೋಡೋಣ ಏನಾದರೂ ಬದಲಾಗಬಹುದೇನೋ ಅಂತ ಇನ್ನೂ ಅಫಿಷಿಯಲ್ ಆಗಿ ಡಿವೋರ್ಸ್ ಆಗಿರಲಿಲ್ಲ. 2-2.5 ವರ್ಷ ಆದರೂ ಸರಿ ಅಫಿಷಿಯಲ್ ಡಿವೋರ್ಸ್ ಆಗಿರಲಿಲ್ಲ. ಮೋಸ ಮಾಡಿ ಮದುವೆ, ಗ್ಯಾಪ್ನಲ್ಲೇ ಮಗು. ನನ್ನದೊಂದು ಸಿನಿಮಾ ಸ್ಟೋರಿ, ಜಾಹ್ನವಿ ಕಣ್ಣೀರು. ಒಂದು ಶಾಕಿಂಗ್ ಏನಂದ್ರೆ, ಡಿವೋರ್ಸ್ ಆದಮೇಲೆ ನನಗೆ ಗೊತ್ತಾಗಿದ್ದು, ಡಿವೋರ್ಸ್ ಆಗೋಕ್ಕಿಂತ ಮುನ್ನವೇ ಅವರದ್ದು ಮದುವೆಯಾಗಿ ಒಂದು ಮಗು ಸಹ ಇತ್ತು. ಅದು ಅವಳು ನನ್ನ ಫ್ರೆಂಡೇ ಅಂತ ಜಾಹ್ನವಿ ತೆರೆದಿಟ್ಟಿದ್ದಾರೆ. ನಾವು ದೂರ ಆಗಿದ್ವಲ್ಲ, ಆಗಿನ್ನೂ ಡಿವೋರ್ಸ್ ಆಗಿರಲಿಲ್ಲ. ಆ ಗ್ಯಾಪ್ನಲ್ಲಿ ಮದುವೆ ಆಗಿ ಮಗುನೂ ಇದೆ. ನನಗೆ ಶಾಕ್ ಆಗೋಯ್ತು. ಅವಳು ನನ್ನ ಫ್ರೆಂಡು, ನನ್ನ ಜೊತೆಗೇ ಇದ್ದಂಥವಳು, ಇವರಿಗೆ ಹೇಗೆ ಕನೆಕ್ಟ್ ಆದ್ಲೋ, ಮದುವೆಯಾಗಿ ಮಗುನೂ ಇದೆಯಾ ಅಂತ ಅನ್ನಿಸ್ಬಿಡ್ತು. ಇದೊಂಥರ ಸಿನಿಮಾ ಸ್ಟೋರಿ ಆಗೋಯ್ತು ಅಂತ ಹೇಳಿ ಆಘಾತವನ್ನು ವ್ಯಕ್ತಪಡಿಸಿದ್ದಾರೆ ಜಾಹ್ನವಿ. ಇಬ್ಬರು ಸಹ ಚೆನ್ನಾಗಿರಲಿ, ಹಣೆ ಬರಹ ಅಷ್ಟೇ. ಇವರ ಜೊತೆ ಇಷ್ಟೇ ದಿನ ಸಂಸಾರ ಮಾಡಬೇಕು ಅಂತ ಇರುತ್ತೆ. ಎಷ್ಟೇ ಒಂದು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರೂ ಸಹ ಆಗೋದಿಲ್ಲ, ಸ್ವಲ್ಪ ಶಾಕ್ ಆಗುತ್ತೆ, ಬೇಜಾರು ಕೂಡ ಆಗುತ್ತೆ ಅಂತ ಹೇಳಿ ಜಾಹ್ನವಿ ಕಣ್ಣೀರನ್ನು ಸುರಿಸಿದ್ದಾರೆ. ನನಗೆ ಒಬ್ಬ ಮಗ ಇದ್ದಾನೆ, ನಾನು ಜೊತೆಯಲ್ಲಿ ಇರುವಾಗಲೇ ಅವರಿಗೆ ಬೇರೆ ಮದುವೆ ಆಗಿ ಮಗು ಇತ್ತು, ಅದಕ್ಕೆ ನಾನು ಬಿಟ್ಟಿದ್ದು, ಸುಮ್ಮನೆ ಏನು ಬಿಟ್ಟಿಲ್ಲ ಅಂತ ಮಲ್ಲಮ್ಮ ಜೊತೆ ಮಾತನಾಡುವಾಗ ಸಹ ಜಾಹ್ನವಿ ತಮ್ಮ ಡಿವೋರ್ಸ್ ಸತ್ಯವನ್ನು ಬಟಾಬೈಲು ಮಾಡಿದ್ದಾರೆ. Varun M, Speed Filmy Suddi, Bengaluru.